Nelamangala ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದ ವತಿಯಿಂದ, ಅಂದರೆ ಎನ್ ಡಿ ಎ ಮೈತ್ರಿಕೂಟದ ವತಿಯಿಂದ ನೆಲಮಂಗಲ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀಯುತ ಯುವಕರಾಗಿರ್ತಕ್ಕಂಥ ಶ್ರೀಯುತ ಅಂಜನ್ ಮೂರ್ತಿಯವರು, ಪಾಪಣ್ಣಿ ಅಂತ ಅವ್ರಿಗೆ ಪ್ರೀತಿಯಿಂದ ಕರೆಯುವಂಥ ಸೊ ಅಂಜನ್ ಮೂರ್ತಿಯವ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ, ಹಿರಿಯರಾದ ಉಪಾಧ್ಯಕ್ಷ ಸ್ಥಾನಕ್ಕೆ ಆಂಜನಪ್ಪನವ್ರನ್ನ ಬಿ ಜೆ ಪಿ ಬೆಂಬಲಿತವಾಗಿ ಜನತಾದಳದ ಅಭ್ಯರ್ಥಿಗಳಾದರೂ ಸಹ ಎನ್ ಡಿ ಎ ಅಭ್ಯರ್ಥಿಯಾಗಿ ನಾವು ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದೀವಿ. ಇವತ್ತು ನಡೆಯುವಂಥ ಚುನಾವಣೆಯಲ್ಲಿ ಈಗಾಗಲೇ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಲ್ಲ ಅಭ್ಯರ್ಥಿಗಳ ವಿಪ್ಪನ್ನು ಸಹ ಇಶ್ಯೂ ಮಾಡಾಗಿದೆ. ಇದ್ರ ಜೊತೆಯಲ್ಲಿ ಮಾನ್ಯ ಸಂಸದರು ಸುಧಾಕರ್ ಅವರು ಅವರು ದೆಹಲಿಯಿಂದ ಹೊರಟು ಪಾರ್ಲಿಮೆಂಟ್ ನಡೀತಾ ಇರೋದ್ರಿಂದ ದೆಹಲಿ ಹೊರಟು ಚುನಾವಣೆ ವೋಟಿಂಗ್ ಸಮಯದಷ್ಟರಲ್ಲಿ ನಾನು ಬಂದು ಓಟನ್ನು ಮಾಡ್ತೀನಿ ಅನ್ನತಕ್ಕಂಥದ್ದನ್ನು ಹೇಳಿದರೆ ಅವ್ರು ಬಂದು ಓಟನ್ನು ಮಾಡ್ತಾರೆ. ಇವತ್ತು ನಡೆಯುವಂಥ ಎನ್ ಡಿ ಎ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳಾಗಿರ್ತಕ್ಕಂಥ ಅಧ್ಯಕ್ಷ ಸ್ಥಾನಕ್ಕೆ ಆಂಜನಪ್ಪನವರು, ಅಂಜನ್ ಮೂರ್ತಿಯವರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆಂಜನಪ್ಪನವರು ನೂರಕ್ಕೆ ನೂರು ವಿಶ್ವಾಸ ಇದೆ, ಅವರು ಗೆದ್ದು ಗೆಲ್ಲಿತಾರೆ ಅನ್ನತಕ್ಕಂಥದ್ದು ವಿಶ್ವಾಸ ಇದೆ. ಮತ್ತು ಈಗ ನಾವು ವಿಪ್ ಇಶ್ಯೂ ಮಾಡಿರೋದ್ರಿಂದ ಯಾರಾದರೂ ಸಹ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಿಂದ ಯಾರೇ ಕ್ರಾಸ್ ವೋಟ್ ಮಾಡೋರು ಸಹ ಅವರು ಡಿಸ್ಕ್ವಾಲಿಫೈ ಆಗ್ತಾರೆ. ಇದು ಭಾಳ ಗಂಭೀರವಾಗಿ ಅವರಿಗೆ ವಿಪ್ಪನ್ನು ಇಶ್ಯೂ ಮಾಡಿದ್ವಿ. ಈಗಾಗಲೇ ನಮ್ಮದೇ ನಗರಸಭೆ ಅಭ್ಯರ್ಥಿಗಳು ಗುಂಡ್ಲುಪೇಟೆಯಲ್ಲಿ ವಿಪ್ಪನ್ನು ಉಲ್ಲಂಘನೆ ಮಾಡಿ ಅವರು ಬೇರೆ ಪಾರ್ಟಿಗೆ ಓಟನ್ನು ಹಾಕಿರೋ ಚುನಾವಣೆ ಸಂದರ್ಭದಲ್ಲಿ ಕೇವಲ ಮೂರೇ ತಿಂಗಳಲ್ಲಿ ಅದನ್ನು ನಾವು ಕೇಸನ್ನು ಹಾಕಿ ಅದನ್ನು ಅಬ್ಜೆಕ್ಷನನ್ನು ರೈಸ್ ಮಾಡಿ ಅವ್ರನ್ನ ನಾಲ್ಕು ಜನನೂ ಸಹ ಡಿಸ್ಕ್ವಾಲಿಫೈ ಮಾಡಿಸಿರ್ತಕ್ಕಂಥ ನಿದರ್ಶನ ನಮ್ಮ ಕಣ್ಮುಂದೆ ಇದೆ. ಯಾರೇ J D S B J P ನಮ್ಮಿಂದ ವಿಪ್ಪನ್ನು ಇಶ್ಯೂ ಆಗಿ ಪಡೆದಿರ್ತಕ್ಕಂಥವ್ರು ಕ್ರಾಸ್ ವೋಟ್ ಮಾಡೋರು ಅವ್ರು ಹಂಡ್ರೆಡ್ ಪರ್ಸೆಂಟ್ ಡಿಸ್ಕ್ವಾಲಿಫೈ ಆಗ್ತಾರೆ. ಆದರೆ ಒಂದು ಯಾರೂ ಸಹ ಆ ಥರ ಮಾಡೋಂಥ ಅನುಮಾನ ನಮಗಿಲ್ಲ. ಎಲ್ಲರೂ ಸಹ ಬೆಂಬಲಿತ ಅಭ್ಯರ್ಥಿಗಳ ಪರವಾಗಿ ವೋಟ್ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ. ಈ ಚುನಾವಣೆಯಲ್ಲಿ ನೂರಕ್ಕೆ ನೂರು ನೆಲಮಂಗಲ ನಗರಸಭೆ ಅಧ್ಯಕ್ಷರಾಗಿ ಎನ್ ಡಿ ಎ ಅಭ್ಯರ್ಥಿಗಳು, ಉಪಾಧ್ಯಕ್ಷರಾಗಿ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇದೆ. Thank you. Hundred percent effect ಅದೇ ಆಗುತ್ತೆ. ನಾವು ಅವ್ರ ಮೇಲೆ ಏನು ಕ್ರಮ ತಗೋಬೇಕು ತಗೊಳ್ತೀವಿ. ಆ ಥರ ಮಾಡಿದ್ರೆ
ಎಲ್ಲೋ ಎಲ್ಲೋ ಒಂದ್ ಕಡೆ ಆ, ಕಾಂಗ್ರೆಸ್ ಪಕ್ಷದ ಅಥವಾ ಅಡ್ಡದಾನ ಮತ ಮಾ- ಅಡ್ಡ ಮತದಾನ ಮಾಡೋಕೆ ಅಂತ ಹೊರಟಿರುವಂತಹ ಆ, ಸದಸ್ಯರುಗಳಿಗೆ ಒಂದು ಧೈರ್ಯ ಇದೆ, ಇದು ಯಾವುದು ಸಹ ಜಾರಿ ಆಗಲ್ಲ, ಸುಮ್ಮನೆ ಎದುರಿಸುವಂತ ಒಂದು ಕೆಲಸ ಆಗ್ತಾ ಇದೆ ಅಂತ.
ಇಲ್ಲ, ಕಾನೂ ಕಾನೂನನ್ನು ಯಾರೂ ತಿದ್ಲಿಕ್ಕಾಗೋದಿಲ್ಲ.
ಸರ್ಕಾರ ನಮ್ದಿದೆ.
ಗೋಡೆ ಬರೋದಷ್ಟೇ ಸತ್ಯ. ಅದ್ರದ್ದು ಗುಂಡ್ಲುಪೇಟೆಯಲ್ಲಿ ಇದೇ ರೀತಿ ನಂಬ್ಕೊಂಡು ಕಾಂಗ್ರೆಸ್ನ ನಂಬ್ಕೊಂಡು ಹೋಗಿ ಅಡ್ಡ ಮತದಾನ ಮಾಡೋದು, ನಾಲ್ಕು ಜನನು ಇವತ್ತು ಮಾಜಿಗಳು ಹಾಕೋದು. ಹಂಗಾಗಿ ಮತ್ತು ಇವತ್ತೆಲ್ಲ ಭಾಳ ಫಾಸ್ಟ್ ಟ್ರ್ಯಾಕಲ್ಲಿ ಇಂಥವನ್ನೆಲ್ಲ ವರ್ಷಾನುಗಟ್ಟಲೆ ಡಿಲೇ ಮಾಡಬಾರ್ದು, ಫಾಸ್ಟ್ ಟ್ರ್ಯಾಕಲ್ಲಿ ವಿಚಾರಣೆ ಮಾಡಬೇಕು ಅನ್ನತಕ್ಕಂಥ ಒಂದು ಸೂಚನೆ ಇದೆ, ಸುಪ್ರೀಂ ಕೋರ್ಟಿನ ಸೂಚನೆ ಇದೆ. ಹಂಗಾಗಿ ತಕ್ಷಣ ಯಾರೇ ಮಾಡೋರು ಸಹ ಒಂದು ತಿಂಗಳೊಳಗಡೆ ಇದ್ರದ್ದು ಅವರು ಡಿಸ್ಕ್ವಾಲಿಫೈ ಆಗೋಗ್ಬಿಡ್ತಾರೆ. ನನಗನ್ಸುತ್ತೆ ಯಾರು ಸಹ ಕ್ರಾಸ್ ವೋಟ್ ಮಾಡೋದಿಲ್ಲ, ಎಲ್ಲರೂ ಎನ್ ಡಿ ಎ ಅಭ್ಯರ್ಥಿಗೆ ವೋಟ್ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ.
ನೂರಕ್ಕೆ ನೂರರಷ್ಟು ಅಂಜನ್ ಮೂರ್ತಿಯವರು ಮತ್ತು ಅಂಜನಪ್ಪನವರು ಗೆದ್ದೇ ಗೆಲ್ತಾರೆ. ನಾವು ಅವ್ರ ಮೇಲೆ ಅಬ್ಜೆಕ್ಷನ್ ರೈಸ್ ಮಾಡ್ತೀವಿ ಆ ತಕ್ಷಣನೇ. ಇವತ್ತು ಯಾರೇ ಕ್ರಾಸ್ ವೋಟ್ ಮಾಡಿ J D S B J ಪಿನ ವಿಪ್ಪನ್ನ ಪಡೆದಿರ್ತಕ್ಕಂಥವ್ರು ಯಾರೇ ಕ್ರಾಸ್ ವೋಟ್ ಮಾಡಿದ್ರೆ ನಮ್ಮ ಅಧ್ಯಕ್ಷರುಗಳು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಧ್ಯಕ್ಷರು ಅಲ್ಲೇ ಕಮಿಷನ್ ಅವರಿಗೆ, ಚುನಾವಣಾಧಿಕಾರಿಗೆ ಅಬ್ಜೆಕ್ಷನ್ ರೈಸ್ ಮಾಡಿ ಆ ಫೋಟೋಸು ಮತ್ತು ಪೇಪರ್ ಡಾಕ್ಯುಮೆಂಟ್ಸು ಕ್ಲಿಪ್ಪಿಂಗ್ಸ್ ಎಲ್ಲ ತೆಗೆದುಕೊಂಡು ಇಮಿಡಿಯೇಟಾಗಿ ಅಬ್ಜೆಕ್ಷನ್ ರೈಸ್ ಮಾಡ್ತೀವಿ. ಒಂದು ಒಂದೂವರೆ ತಿಂಗಳಲ್ಲಿ ಈ ಕೇಸನ್ನು ಕ್ಲೋಸ್ ಮಾಡಿ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡೋದಕ್ಕೆ ಏನು ಮಾಡಬೇಕು, ಕಾನೂನು ರೀತಿಯ ಕ್ರಮ ತಗೊಳ್ಳೋದಕ್ಕೆ ಹೋರಾಟ. ಅಲ್ಲ, ಅದು ಮಾಡಬಾರ್ದು, ಆ ಥರ ದ್ರೋಹ ಅದ್ರದ್ದು ಅದ್ರದ್ದು ಫಲನ ಅವರೇ ಒಂದು ತಿಂಗಳಲ್ಲಿ ಉಣ್ಬೇಕಾಯ್ತು. ನೋಡಿ, ಈಗ ಆಗ ಸಪ್ರೇಟ್ ಸಪ್ರೇಟ್ ಚುನಾವಣೆಗಳನ್ನು ಫೇಸ್ ಮಾಡಿ J D S separate, Congress separate, B J P separate ಚುನಾವಣೆಯನ್ನು ಫೇಸ್ ಮಾಡಿದ್ರು. ಗೆಲ್ಲುವಂಥ ವಿಶ್ವಾಸ ಇರಲಿಲ್ಲ. ಯಾರಿಗೆ ಯಾರಿಗೆ ಓಟ್ ಹಾಕೊಂಡ್ರು ಸರ್ ಯಾರು ಪಾರ್ಟಿ ಕೇಳಿಲ್ಲ. ಈಗ ಜೆ ಡಿ ಎಸ್ ಮತ್ತು B J P parliament election ಹೊಂದಾಣಿಕೆ ಆಗಿರೋದ್ರಿಂದ J D S B J P ಅಧ್ಯಕ್ಷರು ಉಪಾಧ್ಯಕ್ಷರು ಗೆಲ್ಬೋದು ಅನ್ನತಕ್ಕಂಥ ವಿಶ್ವಾಸ ಇದೆ. ಹಂಗಾಗಿ ಎರಡೂ ಪಾರ್ಟಿಯಿಂದ ವಿಪ್ಪನ್ನ ಇಶ್ಯೂ ಮಾಡಿದ್ದಾರೆ. ವಿಪ್ಪನ್ನ ಉಲ್ಲಂಘನೆ ಮಾಡಿದ್ರೆ ಕಾನೂನು ರೀತಿ ಅವರು ಏನು ತೊಂದರೆ ಅನುಭವಿಸ್ಬೇಕು ಅನುಭವಿಸ್ತಾರೆ. ಹಂಗಾಗಿ ಲಾಸ್ಟ್ ಟೈಮ್ ಅಲಿಯನ್ಸ್ ಆಗಿರಲಿಲ್ಲ, ಈಗ J D S B J P alliance ಆಗಿದೆ. ಅದರಿಂದ ಎನ್ ಡಿ ಎ ಕ್ಯಾಂಡಿಡೇಟ್ ನಿಂತಿದ್ದಾರೆ. ಆ ಥರ ಏನಿಲ್ಲ, ನಮ್ಮಲ್ಲಿ J D S B J P ಯಾವುದೇ ಆಮಿಷಕ್ಕೆ ಆಶಕ್ಕೆ ಒಳಗಾಗುವಂಥದ್ದಿಲ್ಲ. ಮೆಜಾರಿಟಿ ಇಬ್ಬರು ಒಂದಾಗಿದ್ದೀವಿ, ವೋಟ್ ಹಾಕಿದ್ದೀವಿ. ಹೋಗಿದ್ದವ್ರದ್ದು ಅವ್ರ ವೋಟ್ ಏನಾರು ಕ್ರಾಸ್ ವೋಟ್ ಮಾಡೋರು ಏನು ಅನ್ನೋಂಥದ್ದು ಫಲನ ಅವರು ಚುನಾವಣೆ ಮುಗಿದ್ಮೇಲೆ ಅನುಭವಿಸ್ತಾರೆ.